Kaatera ಚಿತ್ರಕ್ಕೆ ಈಗಾಗಲೇ ಇಡೀ ಕರ್ನಾಟಕರಾದ್ಯಂತ ಉತ್ತಮವಾದಂತಹ ಪ್ರತಿಕ್ರಿಯೆ ಇದೆ. ಎಲ್ಲ ಚಲನಚಿತ್ರ ಮಂದಿರಗಳಲ್ಲಿ ಇವತ್ತು ಕ್ಯೂ ಹಚ್ಚಿ ನೋಡ್ತಕ್ಕಂಥ ಮತ್ತು ಅಭಿಮಾನಿ ಬಳಗ ಅಂತೂ ಸಾಕಷ್ಟು ಸಂಖ್ಯೆಯಲ್ಲಿ ಸೇರಿ ಈ ಚಿತ್ರವನ್ನು ಬ್ಲ್ಯಾಕಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಪ್ರೇಕ್ಷಕರು ನೋಡ್ತಾ ಇದ್ದಾರೆ.
ಬ್ಲ್ಯಾಕಲ್ಲಿ ಓಡ್ತಾ ಇದೆ.
ಈ ಒಂದು ಚಲನಚಿತ್ರಕ್ಕೆ ಶುಭ ಹಾರೈಸಿ ಈ ಒಂದು ಚಲನಚಿತ್ರದ ನಿರ್ಮಾಪಕರಿಗೂ ಮತ್ತು ನಟರಿಗೂ ಎಲ್ಲರಿಗೂ ಕೂಡ ನಮ್ಮ ನಾಮದೇವ ಸಿಂಪಿ ಕರ್ನಾಟಕ ರಾಜ್ಯ ನಾಮದೇವ ಸಿಂಪಿ ಸಮಾಜದ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸಿ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಸಿನಿಮಾ ಓಡಲಿ, ಇನ್ನೂ ಹೊಸ ಹೊಸ ಚಿತ್ರಗಳು ಬಿಡುಗಡೆ ಆಗಲಿ ಅಂಥೇಳಿ ಮತ್ತೊಮ್ಮೆ ಶುಭ ಹಾರೈಸ್ತೇನೆ. ಮಾನ್ಯ ಚಲನಚಿತ್ರ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ನೂತನ ಅಧ್ಯಕ್ಷರಾಗಿರ್ತಕ್ಕಂಥ NM Suresh ರವರೇ, ಇವತ್ತು ಅತ್ಯಂತ ಬಹಳ ಸಂತೋಷ ಆಗ್ತಾ ಇದೆ. ತಾವುಗಳು ಏನು ಈ ಹಿಂದೆ ನಮಗೆ ನಾಮದೇವ ಸಿಂಪಿ ಕರ್ನಾಟಕ ರಾಜ್ಯ ನಾಮದೇವ ಸಿಂಪಿ ಸಮಾಜದ ಅಧ್ಯಕ್ಷರಾಗಿ ಈ ಸಮಾಜವನ್ನು ಎಲ್ಲ ರೀತಿಯ ಪ್ರಗತಿ ಪಥದತ್ತ ಕೊಂಡೊಯ್ದಿದ್ದೀರಿ ಮತ್ತು ಸಮಾಜದ ಏಳಿಗೆಗೆ ಶ್ರಮಿಸಿದ್ದೀರಿ. ಬಡವರ್ಗದ ಜನರನ್ನು ಮೇಲೆತ್ತುವಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದಿರಿ. ಇಡೀ ರಾಜ್ಯದಲ್ಲೇ ನಮ್ಮ ನಾಮದೇವ ಸಿಂಪಿ ಸಮಾಜವನ್ನು ಎತ್ತಿ ಹಿಡಿದು ಕರ್ನಾಟಕದಲ್ಲಿ ಒಂದು ಅತ್ಯಂತ ಹೆಮ್ಮೆಯ ಒಂದು ಮಂಡಳಿಯಾಗಿರ್ತಕ್ಕಂಥ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ನೂತನವಾಗಿ ಅಧ್ಯಕ್ಷರಾಗಿದ್ದಕ್ಕೆ ನಮ್ಮ ಈಗಿನ ನೂತನ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ನಾರಾಯಣ್ ವಿ ಕೋಪರ್ಡೆ ಅವರ ಒಂದು ಅಧ್ಯಕ್ಷತೆಯಲ್ಲಿ ನಿನ್ನೆ ದಿವಸ ನಾವು ಸಮಾಜದಲ್ಲಿ ಒಂದು ಸಭೆಯನ್ನು ಸೇರಿ ಗೌರವಯುತವಾಗಿ ಆಗಿರ್ತಕ್ಕಂಥ ನಮ್ಮ NM Suresh ರವರಿಗೆ ಅಭಿನಂದನೆ ಸಲ್ಲಿಸಬೇಕು, ಅವರಿಗೆ ಶುಭ ಹಾರೈಕೆಗಳನ್ನು ಸಲ್ಲಿಸಬೇಕು ಅಂತ ಹೇಳಿ ಈ ದಿವಸ ಬಂದಿದ್ದೇವೆ. ದೇವರು ಆ ಭಗವಂತ ಎಲ್ಲ ರೀತಿಯ ಆಶೀರ್ವಾದವನ್ನು ಮಾಡಿ ಈ ಚಲನಚಿತ್ರ ಮಂಡಳಿ ರಾಜ್ಯದಲ್ಲೇ ಉತ್ತಮ ಹೆಸರನ್ನು ಮಾಡಲಿ. ಈ ಒಂದು ಮಂಡಳಿಗೆ ತಮ್ಮಿಂದ ಅನೇಕ ಕೆಲಸಗಳು ಆಗುವುದಿದೆ. ಅದನ್ನು ಮುನ್ನ ಮುನ್ನ ಅದರಲ್ಲಿ ಇನ್ನೂ ಹೆಚ್ಚಿನ ಒಂದು ಶ್ರೇಯಸ್ಸು ಪಡೀಲಿ ಅಂತ ಹೇಳಿ ಶುಭ ಹಾರೈಸಿ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ನಾರಾಯಣ್ ವಿ ಕೋಪರ್ಡೆ ಅವರು ಅವರಿಗೆ ಒಂದು ಅಭಿನಂದನಾ ಪೂರ್ವಕವಾದಂತಹ ಗೌರವ ಸಮರ್ಪಣೆಯನ್ನು ಮಾಡಬೇಕು ಅಂತ ಹೇಳಿ ಎಲ್ಲರ ಪರವಾಗಿ ಅವ್ರಿಗೆ ಕೇಳ್ತಾ ಇದ್ದೇವೆ. ಮತ್ತು ನಿನ್ನೆ ದಿವಸ ಒಂದು ಸಮಾಜದಲ್ಲಿ ಒಂದು ತೀರ್ಮಾನ ಆಗಿರೋದ್ ಪ್ರಕಾರ ತಮ್ಮನ್ನ ಕರ್ನಾಟಕ ರಾಜ್ಯ ನಾಮದೇವ್ ಸಿಂಪಿ ಸಮಾಜದ ಗೌರವ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿದೆ. ಆದ್ದರಿಂದ ಆ ಒಂದು ಸ್ಥಾನವನ್ನು ತುಂಬಿ ನಮಗೆ ಎಲ್ಲ ರೀತಿಯ ಒಂದು ಆಶೀರ್ವಾದ, ಸಹಕಾರವನ್ನು, ಸಲಹೆ ಸಹಕಾರವನ್ನು ನೀಡಬೇಕು ಅಂತ ಕೇಳ್ತಾ ಇದ್ದೇವೆ.
ಸಲಹೆ ಸಹಕಾರ.
Thank you. ನಾನು ಕಬಡ್ಡಿ ಅಂದ್ರೆ ಮಾತಾಡಿ.
ತೆಗೆದು ಆ ಕಡೆ ಇಟ್ಬಿಡಿ ಕೆಳಗಡೆ. ಲೋಟ ಲೋಟ ಕೆಳಗೆ ಇಟ್ಬಿಡಿ, ಕೆಳಗೆ ಇಟ್ಬಿಡಿ.
ಕರ್ನಾಟಕ ರಾಜ್ಯದ ಹೆಮ್ಮೆಯ ಸಂಸ್ಥೆಯಾದಂಥ ಕರ್ನಾಟಕ ವಾಣಿಜ್ಯೋದ್ಯಮ ಸಂಸ್ಥೆಯ ಚಲನಚಿತ್ರ ವಾಣಿಜ್ಯೋದ್ಯಮ ಸಂಸ್ಥೆಯ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದು ನಮ್ಮ ಸಮಾಜದ ಜನರಿಗೆಲ್ಲ ಅತಿ ಸಂತೋಷವನ್ನು ಉಂಟು ಮಾಡಿದೆ.
ಚಲನಚಿತ್ರ
ಇದೇ ರೀತಿಯಾಗಿ ಇನ್ನೂ ಹೆಚ್ಚಿನ ಸ್ಥಾನಗಳು ತಮಗೆ ಲಭಿಸಲಿ. ಹೇಗೆ ನಮ್ಮ ಸಮಾಜವನ್ನು ತಾವು ಉದ್ಧಾರ ಮಾಡಿದ್ದೀರೋ ಅದೇ ರೀತಿ ಹೆಚ್ಚಿನ ಕೀರ್ತಿ ತಮಗೆ ಲಭಿಸಲಿ, ಒಳ್ಳೆಯದಾಗಲಿ ಅಂತಂದೇಳಿ ನಾನು ಹಾರೈಸ್ತೇನೆ ಸರ್. ತಮ್ಗೆ ಒಳ್ಳೆಯದಾಗಲಿ, ನಮ್ಮ ಸಮಾಜಕ್ಕೆ ಒಳ್ಳೆಯದಾಗಲಿ.
Thank you.
ತಾವು ಗೌರವಾಧ್ಯಕ್ಷರಾಗಿ ಮತ್ತೆ ಈ ಹಿಂದೆ ಮಾಡಿದಂಥ ಕೆಲಸಗಳು ಏನು ಏನು ಚೆನ್ನಾಗಿ ಮಾಡಿದ್ದೀರಿ, ನಮ್ಮ ಜೊತೆಗೆ ಅಷ್ಟೇ ಸಾಥ್ ಕೊಟ್ಟು ಮತ್ತೆ ಒಳ್ಳೆಯ ಥರದಿಂದ ಸಮಾಜವನ್ನು ಉನ್ನತ ಕೊಂಡೊಯ್ಯಬೇಕು.
ಕೊಂಡೊಯ್ಯಬೇಕು.
ಮತ್ತು ತಮ್ಮ ಸಲಹೆ ಸೂಚನೆ ನಮ್ಗೆ ಭಾಳ ಅವಶ್ಯ ಇದೆ. ತಾವು ನಮ್ಮ ಜೊತೆಗೆ ಸದಾ ಇದ್ದೀರಿ, ಮುಂದೆ ಇರ್ತೀರಿ ಅನ್ನೋ ಒಂದು ಆಶಾಭಾವನೆಯೊಂದಿಗೆ ನಾವು ಮುಂದುವರಿತೀವಿ. ನೀವು ನಿಮ್ಮ ಮಾರ್ಗದರ್ಶನದಲ್ಲಿ ಸಮಾಜ ಮುಂದುವರಿತಿದೆ ಅಂತಂದೇಳಿ ಸಂತೋಷದಿಂದ ಇವತ್ತು ನಿಮಗೆ ನಾವು ಸನ್ಮಾನವನ್ನು ಮಾಡಿದ್ದೀವಿ ಸರ್.
ಈ ಕಡೆ ಬನ್ನಿ, ಕಮ್ಮಿ ಈ ಕಡೆ ಬಂದ್ಬಿಡಿ. ನಿಮಗೂ ಒಂಚೂರು ಬೀಳಲಿ.
ಸಂತೋಷ.
ಅದ್ರ ಜೊತೆಗೆ ಸರ್ಕಾರದಿಂದ ಏನು ನಮ್ಮ ಸಮಾಜಕ್ಕೆ ಬರಬೇಕಾದಂಥ ಅನುದಾನ ಆಗಿರಲು ಮತ್ತು ಏನು ನಮ್ಮ ಹಿಂದುಳಿದ ಸಮಾಜ ನಮ್ಮದು ವರ್ಗ, ಅದನ್ನು ಏನು ಇವತ್ತು ಅಭಿವೃದ್ಧಿ ಮಂಡಳಿ, ನಾಮದೇವ ಸಿಂಪಿ ಅಭಿವೃದ್ಧಿ ಮಂಡಳಿಯನ್ನು ರಚನೆ ಮಾಡಿಕೊಡ್ಬೇಕು. ತಮ್ಮ ಮುಖಾಂತರ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿ ಸರ್ಕಾರದಿಂದ ಅನುದಾನವನ್ನು ಕೂಡ ಪಡೆದು ಈ ಸಮಾಜವನ್ನು ಮುನ್ನಡೆಸಬೇಕು ಅಂತ.
ನೀವು ಇನ್ನು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.